Hi guys, welcome back to our YouTube channel. ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಲಾಗ್ ಅಂದರೆ ಕುಕ್ಕಿಂಗ್ ಲಾಗ್ ಮಾಡಿ ತುಂಬ ದಿವಸನೇ ಆಗಿತ್ತು. ನನ್ನ ಚಾನಲಲ್ಲಿ ಕುಕ್ಕಿಂಗ್ ಲಾಗ್ ಬಂದು ತುಂಬ ದಿವಸನೇ ಆಗಿತ್ತು. ಸೊ ಹಂಗಾಗಿ ಸಂಡೇ ಸ್ಪೆಷಲ್ ಬೆಳ್ಳುಳ್ಳಿ ಕಬಾಬ್ ಮಾಡೋಣ, ನಿಮಗೂ ಕೂಡ ರೆಸಿಪಿ ತೋರಿಸೋಣ. ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರುತ್ತೆ, ಬಟ್ ನಾವು ಯಾವ ಥರ ಮಾಡ್ತೀವಿ ರೆಸಿಪಿ ಅಂತ ನಿಮಗೂ ಕೂಡ ತೋರಿಸೋಣ ಅಂತ ಅಂದ್ಬಿಟ್ಟು, ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಬಟ್ ರೆಸಿಪಿ ನಂದಲ್ಲ, ನಮ್ಮ ಬಾವಂದು. ಅವ್ರು ಯಾವ ಥರ ಮಾಡ್ತಾರೆ ಬೆಳ್ಳುಳ್ಳಿ ಕಬಾಬ್ ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಈ ಲಾಗ್ ಏನಾದರೂ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೀವು ಕೂಡ ಟ್ರೈ ಮಾಡಿ ಯಾವ ಥರ ಇತ್ತು ಅಂತ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಆಯಿತಾ? ಓಕೆ ಗೈಸ್, ಇವಾಗ ರೆಸಿಪಿ ಸ್ಟಾರ್ಟ್ ಮಾಡೋಣ. ನಮ್ಮ ಭಾವನೆ ಎಕ್ಸ್ಪ್ಲೇನ್ ಮಾಡ್ತಾರೆ. ನೋಡಿ ಕೊನೆವರೆಗೂ ವಿಡಿಯೋನ, ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ಓಕೆ ಬನ್ನಿ, ಇವಾಗ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ನೋಡ್ತಾ ಇದ್ರೆ ಪ್ಲೀಸ್ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಈಗ ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ರೆ thank you so much. ಇದೇ ಥರ ಸಪೋರ್ಟ್ ಮಾಡ್ತಾರೆ. ಪ್ಲೀಸ್ ಗೈಸ್, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ.
ಏನು ಹೇಳಿ?
ಹೇಳಿ, 3 ಕೆಜಿ ಚಿಕನ್ಗೆ ನೀವು ಎಷ್ಟು ತಗೊಂಡಿರೋದು ಬೆಳ್ಳುಳ್ಳಿ ಅಂತ?
3 ಕೆಜಿ ಚಿಕನ್ಗೆ ನನ್ನ ಕೈಲಿ 6 ಇಡಿ ಬೆಳ್ಳುಳ್ಳಿ.
ಆಮೇಲೆ ಚಕ್ಕೆ?
ಚಕ್ಕೆ ಇಷ್ಟು.
ಎರಡು ಪೀಸು.
ಎರಡು ಪೀಸು. ಲವಂಗ ಒಂದು ಎಂಟು ಪೀಸು. ಒಂದು ಇಡಿ ಶುಂಠಿ. ಸ್ಟಾಪ್ ಮಾಡಿ.
ಅಷ್ಟೇನಾ? ಇದನ್ನ ರುಬ್ಕೊಳ್ಳೋದಾ?
ಈಗ ಸದ್ಯಕ್ಕೆ. ಹಾಂ, ಅದಕ್ಕೆ ಹಸಿರು ಮೆಣಸಿನ್ಕಾಯಿ ನಿಮ್ಮ ಖಾರಕ್ಕೆ ಎಷ್ಟು ಬೇಕು ಅಷ್ಟು ಹಸಿರು ಮೆಣಸಿನ್ಕಾಯಿ ಹಾಕ್ಕೊಂಡು ನುಣ್ಣಗೆ ರುಬ್ಬಿಕೊಳ್ಳಿ.
ಹಾಂ ಹಾಂ
3 ಕೆಜಿಗೆ 4 ಸ್ಪೂನು.
ಹಾಂ ಹಾಂ.
ಶಾರ್ಟೇಜ್ ಆದರೆ ನಿಮ್ಗೆ ಏನಾದ್ರು ಆಮೇಲೆ ಮತ್ತೆ ಹಾಕಬೇಕು.
ಏನದು?
ಕಾರ್ನ್ಫ್ಲೋರ್, ಇದು ಕಡಲೆ ಹಿಟ್ಟು.
ಹ್ಞೂ, ಇದೇ ಸ್ಪೂನು ಒಂದು.
ಇದು ಎರಡು.
ಎರಡು ಸ್ಪೂನು. ಒಂಚೂರು ಜೋರಾಗಿ ಮಾತಾಡಿ.
ಒಂದು ಒಂದು ಎರಡು ಬೇಡ, ಜಾಸ್ತಿ ಆಗುತ್ತೆ.
ಹ್ಞೂ.
ಒಂದೂವರೆ.
ಹ್ಞೂ, ಅಡುಗೆ ಭಟ್ರು.
ಮೈದಾ ಮೈದಾ ಇದು ಒಂದು ಸ್ಪೂನುಗಳು.
ಮೈದಾ ಒಂದು ಸ್ಪೂನು.
ಅಕ್ಕಿ ಹಿಟ್ಟು ಕ್ರಿಸ್ಪಿಯಾಗಿ ಬರೋದಕ್ಕೆ.
ಹ್ಞೂ.
ಕ್ರಿಸ್ಪಿ. ಇದು ಇದು ಒಂದೂವರೆ ಸ್ಪೂನುಗಳು.
ಕ್ರಿಸ್ಪಿ ಬರ್ಸ್ತಾನೆ ಈಗ.
ಎಷ್ಟಾಯ್ತಲ್ಲ ಇದು ಕಾರ್ನ್ಫ್ಲೋರು 5 ಸ್ಪೂನ್ ಹಾಕ್ಬಿಡ್ತೀನಿ ಟೋಟಲ್.
ಹಾಂ, ಫಸ್ಟ್ ನಾಲ್ಕು ಹಾಕಿದ್ರಾ?
ಫಸ್ಟು ನಾಲ್ಕು ಹಾಕಿದೆ, ಈಗ 5 ಸ್ಪೂನುಗಳು.
ಎಕ್ಸ್ಟ್ರಾ ಇನ್ನೊಂದು ಸ್ಪೂನು. ಹ್ಞೂ.
Chilli powder.
ಇದು ಆ್ಯಕ್ಚುಲಿ ಅಂದಾಜು ಮೇಲೆ ಹಾಕ್ತಾ ಇದ್ದೀನಿ, ಹಿಡ್ಕೊಳ್ಳಿ. ಪ್ಯಾಕೆಟು ಕಮ್ಮಿ ಇದೆ. ಖಾರ ನಾನು ಮೆಣಸಿನ್ಕಾಯಿ ಹಾಕೊಂಡಿರ್ತೀನಲ್ವಾ, ಹಾಗಾಗಿ.
ನಿಮಗೆ ಎಷ್ಟು ಬೇಕಷ್ಟು ನೋಡ್ಕೊಂಡು.
ಒಂದು ಸ್ಪೂನ್ ಐತೆ, ಹಾಕು. ನೋಡ್ಕೊಂಡು ಹಾಕಬೇಕು. ಲೆಮನ್ ಎತ್ಕೊಬೋದು.
ಫ್ರಿಜ್ಜಲ್ಲಿ.
ಆಮೇಲೆ ಕಬಾಬು ಅಂದಮೇಲೆ ಕಬಾಬ್ ಪೌಡ್ರ್ ಇರಲೇಬೇಕಲ್ವಾ, ಅದಕ್ಕೋಸ್ಕರ ಒಂದು ಪ್ಯಾಕೆಟು ಕಬಾಬು ಪೌಡರ್ಗಳು.
ನಿಮ್ಮ ತಲೆ ಟೋಪಿ ಕಳೀರಿ.
ಮೊಟ್ಟೆ 3 ಕೆಜಿಗೆ, 1 ಕೆಜಿಗೆ ಒಂದು ಮೊಟ್ಟೆ.
3 ಕೆಜಿಗೆ ಮೂರು ಮೊಟ್ಟೆ.
ಮೂರು ಮೊಟ್ಟೆಗಳು.
ಸ್ಪೂನ್ ಬೇಕಾ?
ಬೇರೆ ಮಡಗಿದ್ದೀರ
ಹ್ಞೂ, ಎತ್ಕೋಬೇಕು ಜೊತೆಲೆ ಅದು.
ಇಲ್ಲ.
ಇಲ್ಲ, ಜೊತೆಲೇ ಐತೆ.
ಹ್ಞೂ.
ಮತ್ತೆ ಇದೆಲ್ಲ ಮಾಡ್ದೆ ನಿಮ್ಮ ಮೇಲೆ ರೆಸಿಪಿ ಮಾಡ್ರಿ ಮಾಡ್ರಿ ಅಂತ.
ಬತ್ತು.
ಹ್ಮ್.
ಮೊಸರು.
ಮೊಸರು, ಮೊಸರು ಎಷ್ಟು?
ಹಿಂಡ್ಬಿಟ್ಟು. ಮೊಸರು ಸ್ವಲ್ಪ ಚಿಕನ್ ಸಾಫ್ಟಾಗಿ ಬರೋದಕ್ಕೆ ಹಿಡ್ಕೊಂಡು ಸ್ವಲ್ಪ, ಒಂದು ಸ್ವಲ್ಪ ಅಷ್ಟೇ ಮೊಸರು.
ಒಂದೆರಡು ಸ್ಪೂನು.
ಹಾಂ, ನಾನು ಅದನ್ನೇ ಹೇಳಿದೆ.
ನಾನು ಅದೇ ಹೇಳಿದೆ, ಇಟ್ಕೊಂಡ್ರೆ ಮೇಲೆ ಕೈ ಕಾಲು.
ನೀರೇನು ಉಳಿದ ಮೇಲೆ ಕಲ್ಸ್ಕೊಂಡಲ್ಲ.
ಹ್ಞೂ, ರುಚಿಗೆ ತಕ್ಕಷ್ಟು ಉಪ್ಪು.
ರುಚಿಗೆ ತಕ್ಕಷ್ಟು ಉಪ್ಪುಗಳು.
ಕಾಸ್ಕೊಂಡು ಹಾಕೊಂಡಿದ್ದಾರೆ.
ಹಿಂಡ್ದ, ಹಿಂಡು ಹಿಂಡು ಹಿಂಡು.
ಒಂಚೂರು ನಿಂಬೆಹಣ್ಣು. ಎಷ್ಟು, ಒಂದಾ?
ಒಂದು ನಿಂಬೆಹಣ್ಣು.
ಒಂದೇನಾ ತಂದಿರೋದು?
ಎಷ್ಟು ಬೇಕು?
ಎರಡು.
ಎರಡು ನಿಂಬೆಹಣ್ಣು ಹಾಕ್ಬೇಕಾ?
ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು.
ಇದು ಓನ್ ರೆಸಿಪಿನ ಇಲ್ಲ ಕಲ್ತ್ಕೊಂಡಿರೋದ ಎಲ್ಲಾದರೂ?
ನಮ್ಮದು ಓನ್ ರೆಸಿಪಿ.
ಹ್ಞೂ ಹ್ಞೂ
ಎಣ್ಣೆ ಎತ್ಕೊಬ್ರ ಇವಾನ.
ಸ್ವಲ್ಪ.
ಸ್ವಲ್ಪ.
ಏನು ಹಾಕ್ಕೊಟ್ಬಿಡು.
ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು.
ಹ್ಞೂ, ನಮ್ಮ ಬಾವನ ಓನ್ ರೆಸಿಪಿ. ನೀವು ಒಂದ್ಸಲಿ ಮಾಡ್ಕೊಂಡು ತಿನ್ಬಿಟ್ಟು ಟೇಸ್ಟ್ ಹೇಳಿ ಹೆಂಗಿತ್ತು ಅಂತ. ಏನು ಬಾವ?
ಹ್ಞೂ, ಹಾಂ, ಹೌದು.
ಎಷ್ಟು ಹಾಕ್ಬೇಕು ಕಾಲ?
ಚೆನ್ನಾಗಿ ಚಿಕನ್ ಹಾಕಿ ಕಲಿಸ್ಬೇಕನ್ನು.
ಹಾಂ, ಚಿಕನ್ನು 3.5 ಕೆಜಿ ಹಾಕಿದ್ದೇನೆ. ಹಾಕಿಬಿಟ್ಟು ಚೆನ್ನಾಗಿ ಕಲಸಬೇಕು ಈ ಥರ.
ಬೆಳ್ಳುಳ್ಳಿ ಕಬಾಬ್.
ಬೆಳ್ಳುಳ್ಳಿ ಕಬಾಬ್.
ರಾಹುಲ. ಅಳ್ಳಾಡ್ಸಪ್ಪ.
ಇದಲ್ಲ ಇದಲ್ಲ, ಅದು ಟ್ಯಾ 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 ಟ್ಯಾ.
ಸುಮಂತ, ಸ್ಟವ್ ಎತ್ಕೊ ಬಂದು ಎಣ್ಣೆ ಮಡಗಪ್ಪ ಕಾಯಿಲೆ. ಚಟಪಟ ಚಟಪಟ. ಕೈ ಬುಡು ಬುಡು ಅನಿಸುತ್ತ.
ಇದೆಲ್ಲ ಬೇಯಿಸೋಷ್ಟರಲ್ಲಿ ಇರೋದು ನಿಮ್ಮ ಕತೆ.
ಅದು ಉಪ್ಪು ಖಾರ ನೋಡು, ಆಮೇಲೆ ಏನು ಕಮ್ಮಿ ಆಯಿತು, ಏನು ಜಾಸ್ತಿ ಆಯಿತು. ಈಗ ಏ, ಸಪ್ಪೆ ಆಯಿತು, ಅದಕ್ಕೆ ಟೇಸ್ಟ್ಗೆ ಅಂತ ಹಾಕಿದ್ವಿ.
ಸಪ್ಪೆನ ಒಂಚೂರು.
ಏ, ಈಗ ನೋಡ್ಕೋ ಮಾತ್ರ. ಅದು ಬಿಟ್ರೆ ಖಾರ ಎಲ್ಲ
ಹೇಳು ನೀನೆ.
ಚೆನ್ನಾಗಿಲ್ಲ ಆದ್ರೂ ಸಖತ್ತಾಗಿದೆ ಅನ್ಬೇಕು.
Super tasty.
ಏನೇನು ಬೇಕು ಹೇಳಿ ಇನ್ನೊಂದ್ಸಲ.
ಅಲ್ಲ, ಸಖತ್ತಾಗೆ ಇರುತ್ತೆ ನಾ ಬಾಸ್ ಮಾಡಿದ್ಮೇಲೆ.
ಅಪ್ಪ, ನೀನ್ ತಿಂದ? ಹೆಂಗಿದ್ದದು?
ಚೆನ್ನಾಗತ್ತೆ.
ಫೈನ್ ಆಗಿದ್ದದೆ.
ತಿಂತಾರೆ, ಇನ್ನೂ ಎರಡು ತಿನ್ನೇನು ಮಂಗದ.
ನೀನ್ ತಿಂದ?
ಬಂದೋಸಿ ಅಳ್ಳಾಡ್ಸಪ್ಪ. ಏ, ಅದಲ್ಲ, ಅದನ್ನೇ ಎತ್ಕೊಂಡಾರೆ. ಅದೇನಿದ್ರು ಎತ್ತಕ್ಕೆ ಮಾತ್ರ ಬೇಯ್ಬೇಕು ಇನ್ನು. ಇಲ್ಲ ಅಂದ್ರೆ ಕಲ್ಸೋದಂಗೆ ಆಗೋದು.
ಬೆಳ್ಳುಳ್ಳಿ ಕಬಾಬ್.
ಬೆಳ್ಳುಳ್ಳಿ ಕಬಾಬ್. ಒನ್ ಮೋರ್, ಒನ್ ಮೋರ್ ಅನ್ಬೇಕು.
ಚಟಪಟ ಚಟಪಟ.
ಎತ್ಕೊ ಬರಂಬಿಡೋಗು ಇದನ್ನ. ಕರ್ಬೇವಿನ ಸೊಪ್ಪ, ಅದು ಕರ್ಬೇವಿನ ಸೊಪ್ಪು ಮೇಲ್ಗಡೆ ಇದ್ರೇನೆ ಮಜಾ ಅದಕ್ಕೆ.
ಬೋಳಿ ಮಗ ಹೇಳಿದ್ರಿ, ಏನ್ರಿ ಅದು ಮಾತಾಡೋದು? ಏನ್ ಮಾತಾಡ್ತಾರ್ರಿ? ಯಾವನ್ರಿ ಅವನು? ನಮಗೆ ಸ್ವಾಭಿಮಾನ ಇದೆ.
ನಮಗೆಲ್ಲ ಗೊತ್ತಾಗೋಯ್ತು.
ತಿಂದ್ಬಿಟ್ಟು ಇವಾಗ ಟೇಸ್ಟ್ ನೋಡ್ಬಿಟ್ಟು ಹೇಳ್ತೀನಿ. ಒಂಚೂರು ಸಪ್ಪೆ ಅಷ್ಟೇ ಬೇಡ.
ಅದನ್ನೇ ಈಗ ಹಾಕಿದೀನಿ ನೋಡು, ಅದಕ್ಕೋಸ್ಕರ ಟೇಸ್ಟ್ಗೆ ಅಂತಾನೆ ಸ್ವಲ್ಪ ಹಾಕೋದು ಆಮೇಲೆ.
ಸೂಪರ್ ಅವರ. ನೀವು ಒಂದ್ಸಲ ಟ್ರೈ ಮಾಡ್ಬಿಡು, ಹೆಂಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.
ಚೆನ್ನಾಗಿರುತ್ತಾ?
ಈಗ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.